Hi guys, welcome back to my blog. I hope ಎಲ್ಲರೂ ಚೆನ್ನಾಗಿದ್ರು ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬಸಳೆ ಸೊಪ್ಪು ತುಂಬ ಬಳ್ಳಿ ಚೆನ್ನಾಗಿ ಹೊಡೆದಿದೆ, ಹಾಗೆ ನೋಡ್ಬೋದು. ಇದು ಬಿಂದಿಗೆ ಹೂವು ಅಂತಾರೆ ಅಥವಾ ಶೋ ದಾಸವಾಳ ಹೂವು ಕೂಡ ಬಿಟ್ಟಿದೆ, ನೋಡ್ಬೋದು ಇಲ್ಲಿ ನೀವು. ತುಂಬ ಚೆನ್ನಾಗಿ ಬಂದಿದೆ. ಯೆಲ್ಲೋ ಕಲರ್, ಬಟ್ ಅದು ಕಾಣೋದೊಂದು ಸ್ವಲ್ಪ ಪಿಂಕ್ ಕಲರ್ ಕಾಣುತ್ತೆ. ಇವು ಸ್ವಲ್ಪ ತುಂಬ ಚೆನ್ನಾಗಿ ಅರಳಿದ್ದಾವೆ. ಸ್ವಲ್ಪ ನಾನು ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಅಲ್ಲೇನು ಮಾತಾಡಿಲ್ಲ. ಸ್ವಲ್ಪ ಸೌಂಡ್ ಎಕೋ ಇತ್ತು, ಹಂಗಾಗಿ ನಾನು ಅಲ್ಲೇನು ಮಾತಾಡಿಲ್ಲ. ಮಾತಾಡಿದ್ರು ಸಹ ಕೇಳಿಸೋದಿಲ್ಲ. ನಾನೊಂದು ಕಡೆ ಇರ್ತೀನಿ, ಮೊಬೈಲ್ ಒಂದು ಕಡೆ ಇಟ್ಟಿರ್ತೀನಿ. ನೋಡ್ಬೋದು ನೀವು, ತುಂಬ ಚಿಲ್ಲೀಸ್ ಎಲ್ಲ ಹಣ್ಣಾಗಿದ್ದಾವೆ. ಅವು ಕೂಡ ಸ್ವಲ್ಪ ದಿನ ಹೋದ್ಮೇಲೆ ಬಿಡಿಸ್ಕೊಬೇಕು. ತುಂಬ ಚೆನ್ನಾಗಿ ಬಂತು ಈ ಸತಿ ಗಿಡ ಇದು. ಹಾಗೆ ಸಣ್ಣ ಪುಟ್ಟ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ, ನೋಡ್ಬೋದು. ಚಿಂತಾಮಣಿ ಸಸಿ ಆಗ್ಬೋದು, ಅಲ್ಲಿಂದ ರೋಸ್ಗೆ ಕಟ್ತಾರಲ್ವ, ಅದೇನು ದವನನ ಅಥವಾ ಏನೋ ಒಂಥರ ಅರೋಮ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿರುತ್ತೆ. ಅದೊಂದೇ ಒಂದು ಎಲೆ ಮನೇಲಿಟ್ಟರೆ ಸಾಕು, ತುಂಬ ಘಮ ಘಮ ಅಂತ. ಮೆಣಸಿನ್ಕಾಯಿ ಸ್ವಲ್ಪ ಒಣಗೋದಕ್ಕಿಟ್ಟಿದ್ದೆ. ತುಳಸಿ ಗಿಡ ನೋಡಿ ಈ ಥರ ಬಂದಿದೆ. ಗಿಡಕ್ಕೆ ಸ್ವಲ್ಪ ನೀರು ಹಾಕಿರಲಿಲ್ಲ, ಹಂಗೆ ನೀರು ಕೂಡ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಗಿಡಕ್ಕೆ ಕೂಡ ನೀರು ಹಾಕಿದಾಗಿದೆ. ಇಲ್ಲಿ ನೋಡಿ, ಇದು ಅಷ್ಟೇ ಚೆನ್ನಾಗಿ ತುಂಬ ಚಿಗುರು ಚಿಗುರಾಗಿ ಬರ್ತಾ ಇದೆ. ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿದ್ದು ಕೂಡ ಆಗಿದೆ ನೋಡಿ, ಈ ಥರ ಇದ್ದಾವೆ. ಸ್ವಲ್ಪ ಆ ಕಡೆ ಈ ಕಡೆ ಜಾಗ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಇದನ್ನು ನೋಡಿ, ಅಲ್ಲಿ ಕೆಳಗಡೆ ಇತ್ತು, ತೊಗೊಂಬಂದು ಇಲ್ಲಿ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಇದ್ಕಿದ ಕಾಳು ಸಹ ಒಣಗೋದಕ್ಕೆ ಇಟ್ಟಿದ್ದೀನಿ. ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ನೋಡ್ಬೋದು ನೀವು.
ಸ್ವಲ್ಪ ನೋಡಿ, ಅವರೆಕಾಳು ಈ ಥರ ನೆನೆಸ್ಬಿಟ್ಟು ಒಂದು 4 ಅವರು ಇದಕ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೀನಿ.
ಅವರೆಕಾಯಿ ಸುಳಿದ್ಬಿಟ್ಟು ಸ್ವಲ್ಪ ಹೊತ್ತು
ನೋಡಿ, ಗಿಡಗಳಿಗೆ ನೀರು ಹಾಕಿದ ಮೇಲೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಸ್ಮಿತಾ ಕಾರಲ್ಲಿ ಇಟ್ಟಿದ್ದಾಳೆ. ಹಾಗೆ ನೋಡ್ಬೋದು, ಗಿಡ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ನೋಡ್ಬೋದು ನೀವು. ಹಾಗೆ ನೆಕ್ಸ್ಟು ಪಾತ್ರೆ ತೊಳಿತಾ ಇದ್ದೀನಿ. ಸ್ವಲ್ಪ ಪಾತ್ರೆ ಇದ್ದ ಪಾತ್ರೆ ಬಟ್ಟೆ ಇದ್ದರೆ ಮನೇಲಿ ಒಂಥರ ಇರಿಟೇಷನ್ ನನಗಂತೂ. ಸ್ವಲ್ಪ ಹೊತ್ತು ಪಾತ್ರೆ ನೆನೆಸ್ಬಿಟ್ಟು ಈ ಥರ ಬೆಳಗ್ಬಿಟ್ಟು ನೆಕ್ಸ್ಟ್ ತೊಳಿತೀನಿ ನಾನು. ನೆನಾಕೋದ್ರಿಂದ ಸ್ವಲ್ಪ ಯಾವುದಾದ್ರೂ ಅಂಟಿರೋ ಅನ್ನೋದು ಪಾತ್ರೆ ಇರ್ಬೋದು, ಅಥವಾ ಹಾಲಿನ ಪಾತ್ರೆ, ಮೊಸರುದು ಇದೆಲ್ಲ ನೆನೆಸೋದ್ರಿಂದ ಬೇಗ ಕ್ಲೀನ್ ಆಗುತ್ತೆ. ಜಾಸ್ತಿ ಹೊತ್ತು ಉಜ್ಜಿ ತಿಕ್ಕೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿಂದ ಸ್ಪೀಡ್ ಇಟ್ಟಿದ್ದೀನಿ ನಾನು, ಏನು ವಾಯ್ಸ್ ಮಾತಾಡಿದ್ರು ಅಷ್ಟಾಗಿ ಕೇಳಿಸೋದಿಲ್ಲ, ಕಟ್ ಕಟ್ ಆಗುತ್ತೆ.
ಇಲ್ಲಿಂದ ಸ್ಪೀಡ್ ಇಟ್ಟಿದ್ದೀನಿ, ನಾನು ಮಾತಾಡೋದು ಅಷ್ಟು.
ನೋಡಿ ನೀವೇ.
ಯಾವುದೇ ರೀತಿ ನೀವು ಡಿಶ್ ವಾಶ್ ಜೆಲ್ನ ಯಾವುದಾದ್ರೂ ಬಳಸ್ಬೋದು. ಇಲ್ಲಿ ಇದೇ ಬಳಸಿ ಅಂತ ನಾನು ಹೇಳ್ತಾ ಇಲ್ಲ. ನಾನಿಲ್ಲಿ ವಿಮ್ ಜೆಲ್ ಬಳಸ್ತಾ ಇದ್ದೀನಿ, ಡಿಶ್ ವಾಶ್ ವಿಮ್ ಜೆಲ್. ನೋಡಿ, ಈ ಥರ ಬ್ರಷ್ ಸ್ವಲ್ಪ ನೆನೆಸ್ಬಿಟ್ಟು ನೀಟಾಗಿ ಅದನ್ನು ತಿಕ್ಕಿದ್ರೆ ಅದ್ರ ಕೂಡ ಕ್ಲೀನ್ ಆಗುತ್ತೆ. ಎಣ್ಣೆ ಅಥವಾ ಯಾವುದಾದ್ರೂ ಜಿಡ್ಡಿನ ಅಂಶ ಈ ಥರ ಏನಾದರೂ ಇದ್ದಲ್ಲಿ ಕ್ಲೀನ್ ಆಗುತ್ತೆ. ಸೈಡಲ್ಲೇ ಸ್ವಲ್ಪ ಜಾಸ್ತಿ ಜಿಡ್ಡಿನ ಅಂಶ ಇರುತ್ತೆ. ನೋಡಿ, ಈ ಥರ ಪಾತ್ರೆ ತೊಳಿಬೇಕಾದ್ರೆ ಆ ಕಡೆ ಈ ಕಡೆ ಸಿಡ್ದಿರುತ್ತೆ, ಅದು ವೈಟ್ ವೈಟಾಗುತ್ತೆ. ಅದು ಕೂಡ ನಾನು ತಿಕ್ಕಿದ್ದಾಯಿತು. ನೀರು ಹಾಕಿ ನೀಟಾಗಿ ಬ್ರಷ್ ತೊಳೆದಿಡ್ತೀನಿ, ಮತ್ತು ಬಳಸ್ಬೋದು. ಇಲ್ಲಾಂದರೆ ಅದು ಕೂಡ ಹಾಳಾಗ್ಬಿಡುತ್ತೆ ಬೇಗ. ಅದರಲ್ಲಿರೋವಂಥ ಒಂದು ಆಯಿಲ್ ಜಿಡ್ಡು ಕೂಡ ಹೋಗುತ್ತೆ, ಸೋಪಿನೊರೆ ಎಲ್ಲ ಹೋಗ್ಬಿಡುತ್ತೆ ನೀರಾಕಿ ತೊಳೆಯೋದ್ರಿಂದ. ಹಾಗೆ ಸಿಂಕು ಕೂಡ ನಾನು ತೊಳ್ಕೊತಾ ಇದ್ದೀನಿ. ಇಷ್ಟೇ ನಿನ್ನೆ ನೋಡ್ಬೋದು, ಆ ಕಡೆ ಈ ಕಡೆ ನೀರೆಲ್ಲ ಅದಕ್ಕೆ ನೀಟಾಗಿ ಒಂದು ಸತಿ ಕೈ ಆಡಿಸಿ ಈ ಥರ ತೊಳೆಯೋದ್ರಿಂದ ನೋಡಿ, ಈ ಥರ ಏನಾದರೂ ಸಣ್ಣ ಸಣ್ಣದಾಗಿ ನೊರೆ ಇತ್ತು ಅಂದರೆ ಅದು ಕೂಡ ಹೋಗುತ್ತೆ. ಈಗ ಒಂದು ಕಾಟನ್ ಬಟ್ಟೆ ತೊಗೊಂಡು ನಾನು ಒರೆಸ್ಬಿಡ್ತೀನಿ. ನೀಟಾಗಿ ಡ್ರೈ ಆಗಿರುತ್ತೆ, ಅಲ್ಲೆಲ್ಲ ನೀರಿರೋದಿಲ್ಲ.
ಈ ಕೆಲಸ ಕೂಡ ಮುಗೀತು ನೋಡಿ. ಈ ಥರ ನಾನು ಕ್ಲೀನ್ ಮಾಡ್ಕೊತೀನಿ. ಹಾಗೆ ಇಷ್ಟ ಕ್ಲೀನ್ ಆಯಿತು. ಈ ಥರ ಡ್ರೈಯಾಗಿ ಇಟ್ಟಿರೋದ್ರಿಂದ ಇರುವೆ, ನೊಣ ಈ ಥರ ಏನೂ ಬರೋದಿಲ್ಲ, ಸೊಳ್ಳೆ ಎಲ್ಲ ಅಷ್ಟಾಗಿ. ಮೊಸರಿದೆ, ಸ್ವಲ್ಪ majige ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬಿಸಿಲಿಗೆ ತುಂಬಾ ಒಳ್ಳೆಯದು majige, ದೇಹವನ್ನು ತಂಪಾಗಿಡುತ್ತೆ ಸ್ನೇಹಿತರೆ. ಹಾಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. majige ಕೂಡ ಆಗಿದೆ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಗೆಯೇ ಈರುಳ್ಳಿ, ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಬಿಟ್ಟು ಕುಡಿದ್ರೆ ದೇಹಕ್ಕೆ ತಂಪು.